ನನ್ನ ಹೆಸರು HP Shankarraju ಅಂತ. ಹಾಸನ ಜಿಲ್ಲಾ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಮಾದಿಗ ಮಹಾಸಭಾ ವೇದಿಕೆಯ ಜಿಲ್ಲಾಧ್ಯಕ್ಷರಾಗಿ ನಾನು ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇವತ್ತಿನ ಸಮಸ್ಯೆ ಜಿಲ್ಲಾಧಿಕಾರಿಗಳನ್ನ ನೋಡೋ ಉದ್ದೇಶ ಏನಪ್ಪ ಅಂದರೆ, ಹಾಸನ ನಗರಸಭೆಯಲ್ಲಿ ಕನಿಷ್ಠ ಒಂದು 150ರಿಂದ 200 ಜನ ಪೌರ ಕಾರ್ಮಿಕರು ಕೆಲಸ ಮಾಡಿಕೊಂಡು ಇದ್ದರು. ಅವರಿಗೆ ಪೌರ ಕಾರ್ಮಿಕರು ಎಷ್ಟೋ ಜನ ನಿವೃತ್ತಿ ಆಗಿದ್ದಾರೆ ಮತ್ತು ಎಷ್ಟೋ ಜನ ಮರಣ ಹೊಂದಿದ್ದಾರೆ. ಆದರೆ ಕರ್ನಾಟಕ ರಾಜ್ಯದಲ್ಲಿ ಗೃಹಭಾಗ್ಯ, ಪೌರ ಕಾರ್ಮಿಕರ ಗೃಹಭಾಗ್ಯ ಯೋಜನೆ ಅಡಿಯಲ್ಲಿ 42 ಮನೆಗಳು ಮಂಜೂರಾಗಿದ್ದಾವೆ. ಹಾಸನ ನಗರಸಭೆಯಲ್ಲಿ 42 ಮನೆ ಮಂಜೂರಾಗಿ ಕಳೆದ 6 ವರ್ಷದಿಂದ ಇಲ್ಲಿವರೆಗೂ ಆ ಮನೆಗಳ ಸಂಪೂರ್ಣ ಆಗಿಲ್ಲ. ಈಗ ಆಗಿರೋ ಮನೆಗಳು ಒಂದು 25ರಿಂದ 30 ಮನೆ ಈಗಾಗಲೇ ಸಂಪೂರ್ಣ ಆಗಿದ್ದಾವೆ. ಆ ಮನೆಗಳಿಗೆ ರಾತ್ರಿ ಹೊತ್ತು ಕಳ್ಳರು ಬಾಗಿಲು ಕಿತ್ಕೊಂಡೋಗೋದು, ಕಿಟಕಿ ಕಿತ್ಕೊಂಡೋಗೋದು ಈ ರೀತಿ ಮಾಡ್ತಾ ಇದ್ದಾರೆ. ನಗರಸಭೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ 42 ಮನೆ ಅದನ್ನು ನೋಡೋ ಅಂಥವರೇ ಇಲ್ಲ. ಈಗಾಗಲೇ ಜಿಲ್ಲಾಧಿಕಾರಿಗಳು ಹೊಸದಾಗಿ ಬಂದಂಥ ಸತ್ಯಭಾಮ ಜಿಲ್ಲಾಧಿಕಾರಿಗಳು ಸ್ಥಳ ಪರಿಶೀಲನೆ ಮಾಡಿ 2-3 ಸಲ ಸಭೆನೂ ಕರೆದಿದ್ದಾರೆ, ಪೌರ ಕಾರ್ಮಿಕರ ಸಭೆನೂ ಕರೆದಿದ್ದಾರೆ. ಆದರೂ ಇಲ್ಲಿವರೆಗೂ ಕ್ರಮ ತೆಗೆದುಕೊಂಡಿಲ್ಲ. ಅದರಲ್ಲಿ ಮುನ್ಸಿಪಾಲ್ಟಿಯಲ್ಲಿ, ನಗರಸಭೆಯಲ್ಲಿ ಪೌರ ಆಯುಕ್ತರು ಮತ್ತು PDO ಅವರು ಅಂತೂ ಸಂಪೂರ್ಣ ನಿರ್ಲಕ್ಷ್ಯ. ಪೌರ ಕಾರ್ಮಿಕರ ವಿಚಾರ ಅಂತ ಅಂದರೆ ಅದೇನೋ ನಾವೊಂಥರ ಮಲತಾಯಿ ಧೋರಣೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಅಡಿಯಲ್ಲಿ ನಾವು ಇದೀವಿ ಅನ್ನೋದು ಅವ್ರಿಗೆ ಗೊತ್ತಿಲ್ಲ. 18%ಅಲ್ಲಿ ಇದೀವಿ ಅಂತ ಎಷ್ಟೋ ಜನ ನಿವೃತ್ತಿಯಾಗಿ 60 ವರ್ಷಕ್ಕೆ ನಿವೃತ್ತಿ ಆಗಿಲ್ಲ, ಎಷ್ಟೋ ಜನ ಸತ್ತೋಯ್ತವ್ರೆ ಪೌರ ಕಾರ್ಮಿಕರು. ಒಂದು ಗೃಹಭಾಗ್ಯ ಯೋಜನೆ ಒಂದು ಮನೆ ತಗೊಳ್ಳೋಕೆ ಆಯ್ತಾ ಇಲ್ಲ. ಮತ್ತು ಎರಡನೇ ಹಂತವಾಗಿ ಎರಡನೇ ಹಂತದ ಪೌರ ಕಾರ್ಮಿಕರು ಕನಿಷ್ಠ 40ರಿಂದ 60 ಜನ ಅವರು ಇದ್ದಾರೆ. ಅವ್ರಿಗೂ ಎರಡನೇ ಹಂತದ ಗೃಹಭಾಗ್ಯ ಯೋಜನೆ ಇಲ್ಲಿವರೆಗೂ ಮಂಜೂರಾಗಿಲ್ಲ. ಹಾಸನ ಜಿಲ್ಲೆಯಲ್ಲಿ ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯತಿ ಮಾಡ್ತಕ್ಕಂಥ ಪೌರ ಕಾರ್ಮಿಕರ ಸ್ಥಿತಿ ಹೀನಾಯ ಸ್ಥಿತಿಯಲ್ಲಿದೆ. ಒಂದು ಕಡೆ ಶೋಷಣೆ, ಒಂದು ಕಡೆ ದಬ್ಬಾಳಿಕೆ, ಒಂದು ಕಡೆ ಆಬ್ಸೆಂಟ್ ಹಾಕೋದು, ಅವ್ರಿಗೆ ಕೆಲಸದಿಂದ ಸಸ್ಪೆಂಡ್ ಮಾಡಿಸೋದು ಮತ್ತು ಅವ್ರನ್ನ ಕೆಲಸದಿಂದ ತೆಗೆಯೋದು, ಈ ರೀತಿ ಸಂಪೂರ್ಣ ಹಾಸನ ಜಿಲ್ಲೆಯಲ್ಲಿ ಪೌರ ಕಾರ್ಮಿಕರಿಗೆ ಶೋಷಣೆ ನಡೀತಾ ಇದೆ. ಈ ಶೋಷಣೆಗೆ ಮುಕ್ತಿ ಆಗಬೇಕು. ಜಿಲ್ಲಾಧಿಕಾರಿಗಳು ಸ್ಥಳ ಪರಿಶೀಲನೆ ಮಾಡಬೇಕು. ಈಗೇನು 42 ಮನೆ ಮಂಜೂರಾಗಿದ್ದಾವೆ, ಆದಷ್ಟು ಬೇಗ ಉದ್ಘಾಟನೆ ಆಗಿ ಅವರವರಿಗೆ ಸ್ವಾಧೀನಕ್ಕೆ ಕೊಡಬೇಕಂತ ಈ ಸಂಘದಿಂದ. ಇಲ್ಲ ಅಂತ ಅಂದರೆ ಈ ಒಂದು ವಾರದಲ್ಲಿ ಈ ಕ್ರಮನ ಕೈಕೊಳ್ಳಿಲ್ಲ ಅಂತಂದರೆ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಇಡೀ ಜಿಲ್ಲೆಯ ಎಲ್ಲ ಪೌರ ಕಾರ್ಮಿಕರು ನಾವು ಧರಣಿ ಕಾರ್ಯಕ್ರಮನ ಮಾಡ್ತೀವಿ ಅಂತ ಈ ಮೂಲಕ ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡ್ತಾ ಇದ್ದೀವಿ.